ಟೈಮ್ ವೇಸ್ಟ್ ಮಾಡಕತ್ತಾನ ಇವ.
ವಾಂಗಿದ ಅನಿಲ ಅನಿಲ ಮೇನ್ ವಾಂಗಿರೋದು. ಓಯ್ ಅನಿಲ, ಏನಿಲ್ಲ.
ಅಲ್ಲಮ ಬರಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ R B Timmapur Mudhol versus Durgashakti alias Chukki Naragunda ಆಟವು ಮುಗಿಯುತ್ತದೆ. ಆದ್ದರಿಂದ ಅಲ್ಲಮ ಪ್ರಭು ಕೆರೇಸೂರು ವರ್ಸಸ್ ಜಿಲ್ಲಾ ಧಾರವಾಡ ಜಿಲ್ಲಾ ತಂಡದವರು ಈ ಕಡದಳ್ಳಿ ಕಬಡ್ಡಿ ಉತ್ಸವಕ್ಕೆ ವಿಶೇಷವಾಗಿ ದಾನ ದಾನವನ್ನು ಕೊಟ್ಟಂತ ದಾನಿಯರ ಹೆಸರು ಶ್ರೀಮತಿ ಶ್ರೀಮತಿ ರೇಣುಕಾ ಮಂಗಾಲ್, ಸಮಾಜ ಸೇವಕರು, ಅಳಗವಾಡಿ, ಹತ್ತು ಸಾವಿರದ ಒಂದು. ಎರಡ್ ಸಾವಿರದ ಒಂದು ನವಲಗುಂದ ಎರಡ್ ಸಾವಿರದ ಒಂದು. ಶ್ರೀ ಬಿ ಕೆ ಆಳ್ವಾರ್, ಪ್ರಧಾನ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡದಳ್ಳಿ, ಹದಿನೈದು ರೂಪಾಯಿ. ಶ್ರೀ ಮಲ್ಲಿಕಾರ್ಜುನ್ ಸಂಗನಗೌಡ ಒಂದು ಸಾವಿರದ ಒಂದು. ಶ್ರೀ ಮಾರುತಿ ಕರಿಕಟ್ಟಿ ಒಂದ್ ಸಾವಿರದ ಒಂದು. ಶ್ರೀಮತಿ ಸವಿತಾ ತಳವಾರ್, ಸದಸ್ಯರು, ಗ್ರಾಮ ಪಂಚಾಯತ್ ಗುಡಿಸಾಗರ್, ಎರಡ್ ಸಾವಿರದ ಒಂದು. ಶ್ರೀ ಸಪ್ತಗಿರಿ ಫೋಟೋ ಸ್ಟುಡಿಯೋ ನವಲಗುಂದ ಎರಡ್ ಸಾವಿರದ ಒಂದು. ಶ್ರೀ ಸಹದೇವಪ್ಪ ಬ ಗುಡದೇರಿ ಒಂದ್ ಸಾವಿರದ ಒಂದು. ಶ್ರೀ ಬಿ ಬಿ ಎ ದಳವಾಯಿ ನೂರ ಒಂದು ರೂಪಾಯಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಉಪಹಾರ ವ್ಯವಸ್ಥೆಯನ್ನು ಶ್ರೀ ರವಿ ಹಳ್ಯಾಳ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಗುಡಿಸಾಗರ್ ಹಾಗೂ ಶ್ರೀ ಹುಚ್ಚಪ್ಪ ಕುಂಬಾರ್ ಮತ್ತು K P N agro Navalgund, S M Shri M S ಕರಿಯವರ್ ಇವರು ಉಪಹಾರ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅದೇ ರೀತಿಯಾಗಿ ಶೀಲ್ಡ್ ಕೊಡುಗೆಯನ್ನ ಶ್ರೀಮತಿ ಗಿರಿಜವ್ವ ಶಿವಪ್ಪ ಮಾದರ್, ಸದಸ್ಯರು, ಗ್ರಾಮ ಪಂಚಾಯತ್ ಗುಡಿಸಾಗರ, ಸಾಕಿನ ಕಡದಳ್ಳಿಯವರು ಕೊಟ್ಟಿರುತ್ತಾರೆ.